Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಒಂದು ಅರಸುಗಳು ಹದಿನೇಳನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನಿನ್ನ ಮಡಿಕೆಯಲ್ಲಿರುವ ಹಿಟ್ಟು ತೀರುವುದಿಲ್ಲ, ಮೊಗೆಯಲ್ಲಿರುವ ಎಣ್ಣೆಯು ಮುಗಿದು ಹೋಗುವುದಿಲ್ಲ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನ ಈ ವಚನದ ಮೂಲಕ ಚಾರೆಪ್ತ ಊರಿನಲ್ಲಿರುವಂತಹ ಒಬ್ಬ ಬಡ ವಿಧವೆಯನ್ನ ಈ ವಚನದ ಮೂಲಕ ಬಲಪಡಿಸ್ತಾ ಇದ್ದಾರೆ. ಆಕೆಗೆ ದೇವರು ಹೇಳ್ತಾ ಇದ್ದಾರೆ, ನಿನ್ನ ಮಡಿಕೆಯಲ್ಲಿರುವ ಹಿಟ್ಟು ತೀರುವುದಿಲ್ಲ, ನಿನ್ನ ಮೊಗೆಯಲ್ಲಿರುವ ಎಣ್ಣೆ ಮುಗಿದು ಹೋಗುವುದಿಲ್ಲ, ನೀನು ಚಿಂತಿಸಬೇಡ ಎಂದು ಕರ್ತನು ಆಕೆಯನ್ನು ಬಲಪಡಿಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೈವ ಜನರೇ, ಅದೇ ರೀತಿಯಲ್ಲಿ ನಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ, ಮಗನೇ ಮಗಳೇ, ನಿನ್ನ ಜೀವಿತದಲ್ಲಿರುವಂತಹ ಹಿಟ್ಟು ಮುಗಿದು ಹೋಗುವುದಿಲ್ಲ, ನಿನ್ನ ಮೊಗೆಯಲ್ಲಿರುವಂತಹ ಎಣ್ಣೆ ಅದು ಕಡಿಮೆ ಆಗುವುದಿಲ್ಲ ಎಂದು ಕರ್ತನಲ್ಲಿ ನಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ. ಇವತ್ತು ಕರ್ತನು ನಮ್ಮ ಜೀವಿತಗಳಲ್ಲಿ ಒಂದು ಸಮೃದ್ಧಿಯಾದ ಕಾರ್ಯವನ್ನು ಆತನು ಕೊಂಡು ಬರುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ಹೇಗೆ ದೇವರು ಆ ಬರಗಾಲದ ಸಮಯದಲ್ಲಿ ಚಾರೆಪ್ತ ಊರಿನಲ್ಲಿರುವಂತಹ ಬಡ ವಿಧವೆಯನ್ನು ಹೇಗೆ ಈ ರೀತಿಯಾಗಿ ಪೋಷಿಸಿದ್ದಾರೋ, ಅದೇ ರೀತಿಯಾಗಿ ಈ ಸಮಯದಲ್ಲಿಯೂ ಕೂಡ ನಮ್ಮನ್ನ, ನಮ್ಮ ಕುಟುಂಬಗಳನ್ನ, ನಮ್ಮ ಕೆಲಸ ಕಾರ್ಯಗಳನ್ನ ಆತನು ಪೋಷಿಸುವ ಆತನು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳು ನೀವು ಸಂಧಿಸ್ರಿ. ನಿನ್ನ ಜನರ ಜೀವಿತದಲ್ಲಿ ದೇವ ನೀನು ಕ್ರಿಯೆ ಮಾಡಿ ಅಪ್ಪ ಸಮೃದ್ಧಿಯನ್ನು ಅನುಗ್ರಹಿಸು. ಅವರ ಮಡಿಕೆಯಲ್ಲಿರುವ ಹಿಟ್ಟು ಮುಗಿದು ಹೋಗಬಾರದು, ಮೊಗೆಯಲ್ಲಿರುವ ಎಣ್ಣೆ ತೀರಿ ಹೋಗಬಾರದು ಸ್ವಾಮಿ. ನಿಮಗೆ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.